ಮನೆಯೊಳಕ್ಕೆ ಆಗ ಕಾಲಿಟ್ಟಳು ಶ್ರಾವಣಿ. ಸನ್ನಿವೇಶ ಬದಲಾಗ್ತಾ ಇದೆ. ಸಿಗರೇಟ್ ಹಚ್ದ. ಕತ್ತಲಲ್ಲಿ ಅದರ ಕೆಂಡ ಮಾತ್ರ ಕಾಣ್ತಾ ಇತ್ತು. ಮಲಗಿದಲ್ಲೇ ದಿಟ್ಟಿಸಿದ. ಮನಸ್ಸು ಆನೆ ನುಗ್ಗಿದ ಬಿದಿರ ಮೆಳೆ. ಶ್ರಾವಣಿಯ ನಿಸ್ಸಹಾಯಕ ಮುಖವೇ ಕಣ್ಣಿಗೆ ಕಟ್ಟಿದಂತೆ. ಹೋಟೆಲಿನಿಂದ ಹೊರಕ್ಕೆ ನಡೆದು ಹೋಗುತ್ತಿದ್ದವಳು ಅದೆಷ್ಟು ಬಾರಿ ತಿರುಗಿ ನೋಡಿದ್ದು. ಶರ್ಮಿಳಾ ಆಂಟಿಯ ನಡಿಗೆಯಲ್ಲಿ ಮಾತ್ರ ನಿರ್ದಯತೆಯ ಬಿರುಸಿತ್ತು. ಹೊಸದಾಗಿ ಕೊಂಡ ಪ್ಯಾಲಿಯೋದಲ್ಲಿ ಶಿಶಿರ್ ಏಕಾಂಗಿಯಾಗಿ ಹಿಂತಿರುಗಿದ್ದ. ಈ ಬಾರಿ ಕಾರ್ ಸ್ಟೀರಿಯೋದಲ್ಲಿ ಕೇಳಿಸಿದ್ದು ಹೂವಿನ ಅಂಗಡಿಯಲ್ಲಿ ದಿನವಿಡೀ ದುಡಿದು ಬಂದ ಅಮ್ಮ ಒಳಮನೆಯಲ್ಲಿ ಗೋಮತಿಯನ್ನ ತಬ್ಬಿಕೊಂಡು ಮಲಗಿದ್ದಾಳೆ. ಅವಳಿಗೂ ಗೊತ್ತಾಗಿರಬಹುದು ಲಕ್ಷ್ಮೀ ದೇವಮ್ಮನ ಮಗಳು ಇವತ್ತು ಔಷಧಿ ಇಲ್ಲದ ಕೆಟ್ಟ ಕಾಯಿಲೆಗೆ ಸಿಕ್ಕು ತೀರಿಕೊಂಡ ಸುದ್ದಿ. ಅಮ್ಮನಿಗೆ ಏನನ್ನಿಸಿರಬಹುದು? ದುಃಖವ, ಬೇಸರವ, ಕಳವಳವ, ಪಾಪಪ್ರಜ್ಞೆಯ? ಹಾಗೆ ಹಾಗೆ ಲಕ್ಷ್ಮೀ ದೇವಮ್ಮನ ಮಗಳು ಕೆಟ್ಟ ಕಾಯಿಲೆಗೆ ಸಿಕ್ಕು ಸತ್ತ ಸಂಗತಿ ತನ್ನ ಶ್ರಾವಣಿಯ ಮಧ್ಯೆ ಸಿಡಿಲಾಗಿ ಕತ್ತರಿಸಿ ಬಿದ್ದಿದೆ ಅಂತ ಗೊತ್ತಾದರೆ ಹೂವಾಡಗಿತ್ತಿಗೆ ಏನನ್ನಿಸಬಹುದು? ಸಿಟ್ಟ, ಹತಾಶೆಯ, ನೋವ, ತಪ್ಪಿತಸ್ಥ ಭಾವವ? ಅಸಲು ಅಮ್ಮನಿಗದು ಗೊತ್ತಾಗಲಿಕ್ಕೆ ಬಿಡಬಾರದು, ಅಟ್ಲೀಸ್ಟ್ ಈ ಹಂತದಲ್ಲಿ ಅಂದುಕೊಂಡ. ಸಿಗರೇಟು ಮುಗಿಯುತ್ತಾ ಬಂದರೂ ನಿದ್ದೆ ಬರಲಿಲ್ಲ. ಇಷ್ಟಕ್ಕೂ ಅಮ್ಮನಿಗೆ ಅದೆಲ್ಲ ಯಾಕೆ ಗೊತ್ತಾಗಬೇಕು? ಬದುಕಿನಲ್ಲಿ ತುಂಬ ನೊಂದಿದ್ದಾಳೆ, ತುಂಬ ನಲಗಿದ್ದಾಳೆ. ನನಗೋಸ್ಕರ ಅದನ್ನೆಲ್ಲ ಸಹಿಸಿಕೊಂಡಳ? ಗೊತ್ತಿಲ್ಲ, ಯಾರಿಗೋಸ್ಕರವೇ ಸಹಿಸಿರಲಿ, ನರಳಿದ್ದಂತೂ ಹೌದಲ್ಲ. ಎಂತಹ ಅಸಹ್ಯದ ಬದುಕು ಅದು! ಎಷ್ಟು ಕಷ್ಟಪಟ್ಟು ಬದಲಾಯಿಸಿಕೊಂಡಳು. ಟ್ಯಾನರಿ ರೋಡ್ ಶಾಂತಮ್ಮನಿಂದ ಹೂವಾಡಗಿತ್ತಿ ಪ್ರಶಾಂತಿನಿಯಾಗೋ ಹೊತ್ತಿಗೆ ಅವೆಷ್ಟು ಮುಳ್ಳು ಕಾಲಲ್ಲಿ ಮುರಿದವೋ. ತಪ್ಪು ಅಮ್ಮನದೇ ಇರಬಹುದು ಹಾಗೆ ಬದುಕಿದ್ದಿದ್ರಲ್ಲಿ, ಆದರೆ ಒಪ್ಪು ಕೂಡ ಅಮ್ಮನದೇ ಇವತ್ತು ಹೀಗೆ ಬದುಕುತ್ತಿರೋದ್ರಲ್ಲಿ. ಏನು ಹಕ್ಕಿದೆ ತನಗೆ ಆಕೆಯನ್ನ ಇದೆಲ್ಲ ಹೇಳಿ ನೋಯಿಸೋಕೆ? ನೆಮ್ಮದಿಯಾಗಿ ನಿದ್ದೆ ಮಾಡಲಿ ದುಡಿದು ದಣಿದ ಜೀವ. ಅಮ್ಮನಿಗೆ ಈ ವಿಷಯ ಯಾವತ್ತಿಗೂ ಗೊತ್ತಾಗೋದು ಬೇಡ. ಶಿಶಿರ್ ಮತ್ತೊಂದು ಸಿಗರೇಟ್ ಹಚ್ಚಿದ. ಉರಿದ ಬೆಂಕಿಯ ಬೆಳಕಿನಲ್ಲಿ ತನ್ನನ್ನೇ ಒಮ್ಮೆ ನೋಡಿಕೊಂಡ. ತನಗೆ ತೀರಾ ತಾನಂದುಕೊಂಡಷ್ಟು ದುಃಖವಾಗಿದೆಯಾ, ಬೇಸರವಾಗಿದೆಯಾ? ಶರ್ಮಿಳಾ ಆಂಟಿ ಆಡಿದ ಮಾತುಗಳಿಂದಾಗಿ ಬದುಕೆ ಛಿದ್ರಗೊಂಡು ಬಿಟ್ಟಿದೆಯಾ?
ತೀರಾ ಹಾಗೇನು ಆಗಿರ್ಲಿಕ್ಕಿಲ್ಲ ಅನ್ನಿಸಿತು. ಚಟ್ಟನೆ ಎದ್ದು ಕುಳಿತ. ಈಗ ಅದೆಲ್ಲ ವಿಷಯ ಅಮ್ಮನಿಗೆ ಗೊತ್ತಾದ್ರೇನಂತೆ ಎಂಬ ವಿಲಕ್ಷಣ ಪ್ರಶ್ನೆಯೊಂದು ಮನಸ್ಸಿನಲ್ಲಿ ಉದ್ಭವಗೊಂಡು ಈಗಿಂದೀಗ್ಗೆ ಅಮ್ಮನನ್ನ ಎಬ್ಬಿಸಿ ಅದನ್ನೆಲ್ಲ ಆಕೆಗೆ ವಿವರಿಸಿಬಿಡಲ ಅನ್ನಿಸಲು ಆರಂಭಿಸಿತು. ನೋಡು, ಹೀಗೀಗಾಯ್ತು ಅಂತ ನಿಗೂಢವಾಗಿ ಇಟ್ಟ ಸಂಗತಿ ಏನಲ್ಲ. ನೀನು ಹೂವಿನಂಗಡಿ ಇಡೋದಕ್ಕೆ ಮುಂಚೆ, ವಾರಣಾಸಿಯಲ್ಲಿ ದೀಪದ ದೊನ್ನೆ ಕಟ್ಟೋದಕ್ಕೆ ಮುಂಚೆ, ಶಾಲೆಯಲ್ಲಿ ಆಯಾ ಮಿಸ್ ಅನ್ನಿಸಿಕೊಳ್ಳೋದಕ್ಕೆ ಮುಂಚೆ, ದಿನಗಟ್ಟಲೆ ಗಂಗೆಯ ನೀರು ಕುಡಿದು ಉಪವಾಸ ಮಲಗೋದಕ್ಕೆ ಮುಂಚೆ, ಹಾ, ಅದೆಲ್ಲಕ್ಕಿಂತ ಮುಂಚೆ ನೀನು ಏನಾಗಿದ್ದೆ ಅಂತ ಶರ್ಮಿಳಾ ಆಂಟಿಗೆ ಈಗ ಗೊತ್ತಾಗಿ ಹೋಗಿದೆ. ನಿಜ, ಅದು ಯಾವುದನ್ನು ನೀನಾಗ್ಲಿ ನಾನಾಗ್ಲಿ ಮುಚ್ಚಿಟ್ಟಿರ್ಲಿಲ್ಲ. ಖುದ್ದು ಶ್ರಾವಣಿಗೆ ಗೊತ್ತಿತ್ತು. ನಿನ್ನನ್ನ ಅವತ್ತು ನೋಡಿದ್ಲು, ಇವತ್ತು ನೋಡ್ತಾ ಇದ್ದಾಳೆ. ಆದರೆ ಶ್ರಾವಣಿ ಕೇವಲ ಶ್ರಾವಣಿ ಅಲ್ವಲ್ಲ, ಅವಳು ಪವರ್ ಟವರ್ಸ್ನ ಒಡತಿ, ಜಗನ್ಮೋಹನ್ ರಾವ್ ಎಂಬ ಬಿಸ್ನೆಸ್ ಟೈಕೂನ್ನ ಮಗಳು. ಶರ್ಮಿಳಾ ಆಂಟಿಗೂ ಮಗಳೇ, ದೊಡ್ಡ ಮನೆಯ ಹುಡುಗಿ. ಹೇಗೆ ಒಪ್ಪಿ ಮದುವೆ ಮಾಡಿಕೊಟ್ಟಾರು ಹೇಳು? ಇಷ್ಟಕ್ಕೂ ಮದುವೆಯ ಮಾತು ಎಲ್ಲಿಂದ ಬಂತು ಈಗಲೇ? ಅವರ ದೃಷ್ಟಿಯಲ್ಲಿ ನೀನು ಲಕ್ಷ್ಮೀ ದೇವಮ್ಮನ ಮನೆಯಲ್ಲಿದ್ದು ಬಂದ ಟ್ಯಾನರಿ ರೋಡ್ನ ಶಾಂತಮ್ಮ, ನಾನು ಶ್ರಾವಣಿಯ ತಂದೆಯ ಕೊಲೆ ಒಪ್ಪಿಕೊಂಡು ಜೈಲಿಗೆ ಹೋಗಿ ಬಂದ ಮಗ. ಮದುವೆ ಆಗಿರ್ಲಿ, ಗೆಳೆತನಕ್ಕಾದರೂ ಸರಿಸಮ ಅಂತ ಇರಬಾರ್ದೆ? ಆ ಪ್ರಶ್ನೆ ಏಳುತ್ತೆ, ಆ ಪ್ರಶ್ನೆ ಏಳುತ್ತೆ ಅಂತ ನಿನಗೆ 22 ವರ್ಷಗಳ ಹಿಂದೆ ಕೈಯಲ್ಲಿ ನನ್ನನ್ನು ಅವಚಿಕೊಂಡು ಲಕ್ಷ್ಮೀ ದೇವಮ್ಮನ ಮನೆಯ ಬಾಗಿಲು ತಟ್ಟಿದಾಗ ಗೊತ್ತಿರ್ಲಿಲ್ವೇನಮ್ಮ? ನಿನ್ನನ್ನ ಆ ಕ್ಷಣದಲ್ಲಿ ಬದುಕು ಇಂತಹದ್ದೊಂದು ಪ್ರಶ್ನೆಯ ಬಗ್ಗೆ ಯೋಚನೆ ಮಾಡೋದಕ್ಕೂ ಬಿಟ್ಟಿರ್ಲಿಕ್ಕಿಲ್ಲ. ನನಗ್ ಗೊತ್ತು, ನನಗ್ ಗೊತ್ತು, ಹಸಿವು ಕಾಡಿರಬೇಕು ನಿನ್ನನ್ನಲ್ಲ, ನನ್ನನ್ನ. ಕರುಳು ಕಿತ್ತು ಹೋಗುವಂತೆ ನಾನು ಅತ್ತು ಅಟಮಟಿಸಿದ್ದಿರಬೇಕು. ಇಲ್ಲದೆ ಹೋದ್ರೆ ಅಷ್ಟು ಚಂದನೆಯ ಹುಡುಗಿ ಪ್ರಶಾಂತಿನಿ ಹಾಗೆ ರಾತ್ರೋರಾತ್ರಿ ನಿರ್ಧಾರ ಮಾಡಿ ಲಕ್ಷ್ಮೀದೇವಮ್ಮನ ಮನೆಯ ಹುಡುಗಿಯಾಗಿ ಶಾಂತಮ್ಮನಾಗಿ ಪರಿವರ್ತಿತಳಾಗಿ ಬಿಡಲು ಸಾಧ್ಯವಿತ್ತಾ? ಇವತ್ತು ಹೂವಿನ ಅಂಗಡಿ ಇಡೋದಕ್ಕೆ ಮುಂಚೆ ನೀನು ಏನಾಗಿದ್ದೆ ಅಂತ ಕೇಳುತ್ತೆ ಜಗತ್ತು. ಅವತ್ತು ಲಕ್ಷ್ಮೀದೇವಮ್ಮನ ಮನೆಗೆ ಕಾಲಿಡೋ ಮುನ್ನ ಏನಾಗಿದ್ದೆ ಅಂತ ಯಾರಾದ್ರೂ ಒಂದೇ ಒಂದು ಸಲವಾದ್ರೂ ನಿನ್ನನ್ನ ಕೇಳಿದ್ದಾರಾ ಪ್ರಶಾಂತಿನಿ? ಯಾಕೆ ಸುಮ್ಮನೆ ಕಣ್ಣೀರಿಡ್ತೀಯ? ಇವತ್ತು ಜೊತೆಗೆ ನಾನಿದ್ದೀನಿ. ಹಸಿವಿಗೆ ಅಟಮಟಿಸಿ ಅಳುವ ಮಗುವಲ್ಲ. ಇನ್ನು ಎರಡೇ ಎರಡು ವರ್ಷದ ಗಡುವು ಕೊಡು, ಪವರ್ ಟವರ್ಸ್ನ ಕೊನೆಯ ಮೆಟ್ಟಿಲ ಎತ್ತರಕ್ಕೂ ಬೆಳೆದು ನಿಂತಿರ್ತೀನಿ. ಅವತ್ತು ಮಾತನಾಡಿಸ್ತೀನಿ ಶ್ರಾವಣಿಯನ್ನ, ಅವತ್ತು ಮಾತನಾಡಿಸ್ತೀನಿ ಶರ್ಮಿಳಾ ಆಂಟಿಯನ್ನ. ಆದ್ರೆ ಪ್ರಶಾಂತಿನಿ, ಅವತ್ತು ಕೂಡ ಅದೇ ಪ್ರಶ್ನೆ ಕೇಳುತ್ತದಲ್ವಾ ಜಗತ್ತು? ಪವರ್ ಟವರ್ಸ್ನ ಸರಿಸಮಕ್ಕೆ ಬೆಳೆದು ನಿಲ್ಲುವ ಮುನ್ನ ನೀನು ಏನಾಗಿದ್ದೆ? ದುಡ್ಡು ಮತ್ತು ಅಧಿಕಾರ ನಮ್ಮ ನೆನ್ನೆಗಳನ್ನ ಮುಚ್ಚಿ ಮಾಯಿಸಿ ಮುಸುಳಿಸಿ ಹಾಕಿ ಬಿಡುತ್ತದ ಪ್ರಶಾಂತಿನಿ?
ನಾನ್ಸೆನ್ಸ್. ಅವನು ಮೂರನೆಯ ಸಿಗರೆಟು ಹೊತ್ತಿಸಿದ. ಅಂಗಳದಲ್ಲಿ ನಿಂತ ಬೆಳ್ಳಿ ಬಣ್ಣದ ಪ್ಯಾಲಿಯೋ ಆ ದಟ್ಟ ಕತ್ತಲಲ್ಲಿ ಸ್ಫುಟವಾಗಿ ಹೊಳೆಯುತ್ತಿತ್ತು. ಇಷ್ಟಕ್ಕೂ ನಮ್ಮ ನೆನ್ನೆಗಳೇಕೆ ಮುಚ್ಚಿ ಹೋಗಬೇಕು? ವಾರಣಾಸಿಗೆ, ಸಂಬಲ್ಪುರಕ್ಕೆ, ಒರಿಸ್ಸಾದ ಇದ್ದಿಲು ಗಣಿಗಳ ಆಳಕ್ಕೆ, ಟ್ಯಾನರಿ ರಸ್ತೆಯಿಂದ ಈ ಕೋಣನಕುಂಟೆಯ ನೆಮ್ಮದಿಯ ಮನೆಗೆ. ಓಹೋ, ಎಲ್ಲಿಂದ ಎಲ್ಲಿಗೆ ಹೋದ್ರೂ ನಮ್ಮ ನೆನ್ನೆಗಳು ಮುಚ್ಚಿ ಹೋಗಲಿಲ್ಲ. ನಾವು ಜಾಗ ಬದಲಾಯಿಸ್ತೀವಿ, ತುಂಬಾ ಶ್ರದ್ಧೆಯಿಂದ ಬದುಕು ಬದಲಾಯಿಸಿಕೊಳ್ತೇವೆ, ನಮ್ಮ ನೆಲೆ ಗಟ್ಟೆನೆ ಬದಲಾಯಿಸಿಕೊಳ್ತೇವೆ. ಒಂದು ಹೊಸ ಜಗತ್ತಿಗೆ ನಮ್ಮನ್ನ ನಾವು ತೆರೆದುಕೊಳ್ತೀವಿ. ಎಲ್ಲ ಮರೆಯಾಯ್ತು, ಎಲ್ಲ ಹೊಸದಾಯ್ತು ಅಂತ ಅಂದ್ಕೊಳ್ತೀವಿ. ಆದರೆ ಪ್ರಶಾಂತಿನಿ, ನನ್ನ ಹುಚ್ಚಮ್ಮ, ಯಾರಿಗೆ ನಮ್ಮ ನೆನ್ನೆಗಳು ನೆನಪಾಗಬಾರ್ದೋ ಕರೆಕ್ಟಾಗಿ ಅವರಿಗೆ ನೆನಪಾಗಿ ಬಿಡ್ತವೆ. ಮಾತು ಮುಳ್ಳಾಗುತ್ತವೆ, ಮತ್ತೆ ಬದುಕು ಮಣ್ಣಾಗುತ್ತದೆ. ಇದನ್ನೆಲ್ಲ ಇವತ್ತೇ ರಾತ್ರಿ ನಿನ್ನನ್ನು ಎಬ್ಬಿಸಿ ಕೂರಿಸಿ ಹೇಳಿದಿನಿ ಅಂತ ಇಟ್ಕೋ, ನಿನ್ನ ಹೂವಿನ ಮನೆ ಇವತ್ತೇ ಬಾಡಿ ಹೋಗುತ್ತದೆ. ಹುಚ್ಚು ತಾಯಿ, ಅದೆಷ್ಟು ಅಳತೀಯೋ ಏನೋ ತಂದೆ ಗೊತ್ತಿಲ್ಲದ ತಬ್ಬಲಿ ಮಗನನ್ನ ತಬ್ಬಿಕೊಂಡು. ಆ ಮಾತೇ ಬೇಡ, ನೀನು ನಿರಾತಂಕವಾಗಿರು, ಹೂವಿನ ಮನೆಯಲ್ಲಿರು. ಪವರ್ ಟವರ್ಸ್ಗೆ ಸಮನಾದ ಎತ್ತರದಲ್ಲಿ ಕಲ್ಲಿನ ಮೆಟ್ಟಿಲು ನಿಲ್ಲಿಸುವ ಹಠ ನನಗೊಬ್ಬನಿಗೆ ಇರಲಿ. ಅವತ್ಯಾವತ್ತೋ 2 ವರ್ಷಗಳ ನಂತರ ನಾನು ಬೆಟ್ ಸೋಲ್ಬಹುದು. ಇಷ್ಟೊಂದು ಪ್ರೀತಿಸಿದ ಶ್ರಾವಣಿಯನ್ನ ಕಡೆಯ ಘಳಿಗೆಯಲ್ಲಿ ಕಳೆದುಕೊಂಡು ಬಿಡಬಹುದು. ಆದರೆ ಮಮ್ಮಿ, ನಿನ್ನ ಶಿಶಿರ್ ಬಾಯ್ ಬದುಕು ಗೆಲ್ಲುವ ಆಸೆ ಕಳೆದುಕೊಳ್ಳುವವನಲ್ಲ, ನಿನ್ನ ಹೂವಿನ ಮನೆಯ ಮೊಗ್ಗು ಬಾಡಗೊಡುವವನಲ್ಲ. ಹಾಗಂತ ಶಿಶಿರ್ ಚಂದ್ರ ನಿರ್ಧರಿಸಿ ಕೊನೆಯ ಸಿಗರೇಟು ನಂದಿಸಿ ಎಸೆಯುವ ಹೊತ್ತಿಗೆ ಅಂಗಳದಲ್ಲಿ ನಿಂತ ಬೆಳ್ಳಿ ರಂಗಿನ ಪ್ಯಾಲಿಯೋ ಕಾರಿನ ಮೇಲೆ ಸೂರ್ಯನ ಮೊದಲ ಕಿರಣ ಬಿದ್ದಿತ್ತು. ವರಾಂಡದಲ್ಲಿ ಶಿಶಿರನ ಮಂಚದ ಪಕ್ಕದಲ್ಲಿ ಸಿಗರೇಟುಗಳ ಪುಟ್ಟ ರಾಶಿ. ಅವನು ರಾತ್ರಿ ಇಡೀ ಮಲಗಿಲ್ಲವೆಂಬುದಕ್ಕೆ ಬೇರೆ ಸಾಕ್ಷ್ಯ ಬೇಕಿರಲಿಲ್ಲ. ಅವನ ಮೃದುವಾದ ಕಣ್ಣು ಕೆಂಪಡರಿದ್ದವು. ಒಳಮನೆಯಿಂದ ನಿದ್ರೆಯ ಮಾಯದಲ್ಲೇ ಎದ್ದು ಬಂದ ಗೋಮತಿ ಶಿಶಿರನ ಕೊರಳು ತಬ್ಬಿಕೊಂಡು ಅವನ ಪಕ್ಕದಲ್ಲೇ ಮತ್ತೆ ಮಲಗಿದಳು. ಒಳಮನೆಯಲ್ಲಿ ಆಗಷ್ಟೇ ಎದ್ದು ಕುಳಿತ ಪ್ರಶಾಂತಿನಿ ಸಣ್ಣದಾದ ಆದರೆ ಸ್ಫುಟವಾದ ದನಿಯಲ್ಲಿ ಹೇಳಿಕೊಳ್ಳೋದು ಕೇಳಿಸ್ತು. ಕರಾಗ್ರೇ ವಸತೆ ಲಕ್ಷ್ಮಿ, ಕರಮಧ್ಯೆ ಸರಸ್ವತಿ. ಯಾಕೋ ಗೊತ್ತಿಲ್ಲ, ಶಿಶಿರ್ ಚಂದ್ರ ಒಂದು ವೆಂಜನಿಸ್ನೊಂದಿಗೆ ಎದ್ದು ಕುಳಿತ. ಅದು ಯಾರ ವಿರುದ್ಧದ ಸೇಡು? ಶ್ರಾವಣಿಯ ವಿರುದ್ಧವ, ಶರ್ಮಿಳೆಯ ವಿರುದ್ಧವ, ಲಕ್ಷ್ಮೀ ದೇವಮ್ಮನ ಮನೆಯ ವಿರುದ್ಧವ, ಇಡೀ ಜಗತ್ತಿನ ವಿರುದ್ಧವ? ಯಾರ ವಿರುದ್ಧದ ಸೇಡು? ಎಂಥ ವೆಂಜನಿಸು? ಅವತ್ತಿನ ಹಗಲ ಮೊದಲ ಘಳಿಗೆಗಳಲ್ಲಿ ಬಹುಶಃ ಶಿಶಿರನಿಗೆ ಆ ವಿಷಯ ಸ್ಪಷ್ಟವಾಗಿ ಗೊತ್ತಿರಲಿಲ್ಲ. ಆದರೆ ಅವನು ನಿರ್ಧರಿಸಿದ್ದ, ಇನ್ಮೇಲೆ ಏನು ಮಾಡಿದ್ರೂ ಒಂದು ಶುದ್ಧ ವೆಂಜನಿಸ್ನೊಂದಿಗೆ ಮಾಡ್ತೀನಿ. ಮನುಷ್ಯ ಗೆಲ್ಲಬೇಕು ಅಂದ್ರೆ ಕೇವಲ ಶಕ್ತಿ ಸಾಲದು, ಬುದ್ಧಿವಂತಿಕೆ ಸಾಲದು, ಶ್ರದ್ಧೆ ಬೆರೆತ ಪ್ರಯತ್ನ ಬೇಕು. ಅಂತಹದ್ದೊಂದು ಕಡು ಶ್ರದ್ಧೆಯನ್ನ ಸೇಡು ಮಾತ್ರ ಹುಟ್ಟಿಸಬಲ್ಲದು.
ವೆಂಜನ್ಸ್. ಅದು ಶಿಶಿರನ ಬದುಕು ಬರೆಯಲಿರುವ ಬಹುದೊಡ್ಡ ನೂತನ ಪುಸ್ತಕದ ಹೆಸರು. ಒಳಗೆ ಪ್ರಶಾಂತಿನಿ ಪ್ರಾರ್ಥಿಸುತ್ತಿದ್ದಳು. ದೇವರು ತಥಾಸ್ತು ಅಂದನ. ಸನ್ನಿವೇಶ ಬದಲಾಗ್ತಾ ಇದೆ. ಆಯ್ತು, ಪ್ರೀತಿಯಿಂದಲೇ ಮಾಡ್ತೀನಿ. ಅದೇ ಕೊನೆಯ ಮಾತು ಎಂಬಂತೆ ಗಿರಿಬಾಬು ಆಡಿ ಮುಗಿಸಿದಾಗಲೂ ಆ ರಾತ್ರಿ ಕಳೆದು ಬೆಳಕಾಗಿತ್ತು. ಆತ ಮತ್ತು ಮೃಣಾಲಿನಿ ರಾತ್ರಿಯಿಡೀ ವಾದಿಸಿದ್ದರು, ಮಾತನಾಡಿದ್ದರು, ಒಪ್ಪಂದಗಳಿಗೆ ಬಂದಿದ್ದರು. ಕಡೆಗೂ ಮೃಣಾಲಿನಿ ಆತನನ್ನು ಒಪ್ಪಿಸಿದ್ದಳು. ಚಿಕ್ಕವಳಲ್ಲ ಶ್ರಾವಣಿ ಈಗ. ಇನ್ನು ಕಾಲೇಜು, ಗೆಳೆಯರು ಅಂತ ತಿರುಗುವ ವಯಸ್ಸು ನಿಜ. ಆದರೆ ತಂದೆಯ ಸಾವು ಬದುಕಿನ ದಿಕ್ಕು ಬದಲಾಯಿಸಿದೆ. 20ರ ಹೊಸ್ತಿಲಲ್ಲೇ ಪವರ್ ಟವರ್ಸ್ನ ತುದಿ ಮೆಟ್ಟಿಲು ತುಳಿದಿದ್ದಾಳೆ. 700 ಕೋಟಿ ರೂಪಾಯಿಗಳ ಅಧಿಕಾರವೆಂದರೆ ಎಂಥದ್ದು ಎಂಬುದನ್ನು ಮನಗಂಡಿದ್ದಾಳೆ. ನೀನೇ ಬೆಳೆಸಿದ ಹುಡುಗಿ ಇರಬಹುದು, ಆದರೆ ನೆನಪಿರ್ಲಿ ಗಿರಿ, ಶ್ರಾವಣಿ ನಿನ್ನ ಮಗಳಲ್ಲ, ಅವಳು ಕಿರಾತಕನ ಮಗಳು, ಆವೇಶದ ಸೃಷ್ಟಿ. ಚಿಕ್ಕಂದಿನಿಂದ ನೋಡ್ತಾ ಇದ್ದೀನಿ, ಇವತ್ತಿಗೂ ನನಗೆ ಸರಿಯಾಗಿ ಅರ್ಥವಾದವಳಲ್ಲ. ಅವಳು ತುಂಬಾ ನಿಗೂಢಳಲ್ಲ, ಆದರೆ ಕಾಣ ಬರುವಷ್ಟು ಸರಳ ಕೂಡ ಅಲ್ಲ. ಅದಕ್ಕಿಂತ ಹೆಚ್ಚಾಗಿ ಅವಳು ಒಬ್ಬಳೇ ಇಲ್ಲ. ಪವರ್ ಟವರ್ಸ್ನಿಂದ ಅಧಿಕಾರ ಬಿಟ್ಟುಕೊಟ್ಟು ಮೆಟ್ಟಿಲಿಳಿದು ಹೋದರೂ ಶರ್ಮಿಳೆ ಈ ಹುಡುಗಿಯ ಬೆನ್ನ ಹಿಂದೆ ಇದ್ದಾಳೆ. ಶ್ರಾವಣಿಯ ಪ್ರತಿ ಹೆಜ್ಜೆಯನ್ನು ಅವಳೇ ನಿರ್ದೇಶಿಸುತ್ತಿದ್ದಾಳೆ. ನೀನು ಕೇಳುತ್ತಿರೋದಾದ್ರೂ ಏನು ಸಣ್ಣ ಮೊತ್ತವಲ್ಲ. 700 ಕೋಟಿ ರೂಪಾಯಿಗಳ ವ್ಯವಹಾರದ ಒಡತೆ ಆದ್ರೇನಂತೆ? 2 ಕೋಟಿ ಅನ್ನೋದು ಎಂತಹ ಅಮಾಯಕಳಿಗೂ ಸಲೀಸಾಗಿ ಕೊಟ್ಟು ಕಳೆದುಕೊಳ್ಳಬಹುದಾದಂತಹ ಮೊತ್ತವಲ್ಲ. ಶ್ರಾವಣಿ ನನ್ನದೇ ಗರ್ಭದ ಕೊಲರು ನಿಜ, ನನ್ನದೇ ಬಣ್ಣ, ನನ್ನವೇ ಕಣ್ಣು, ನಕ್ಕರೆ ಹೂವೇ ಹೂಬು ನಾನು ಅನ್ನಿಸ್ತಾಳೆ. ಆದರೆ ಮನಸ್ಸು ನನ್ನದಲ್ವೇ ಅಲ್ಲ. ಬುದ್ಧಿ ಎಲ್ಲೆಲ್ಲೂ ಹೋಲಿಕೆಯಾಗೋದಿಲ್ಲ. ಚೆನ್ನಾಗಿ ನೆನಪಿಟ್ಕೋ. ಅವಳು ನೀನೇ ಸಾಕಿ ಬೆಳೆಸಿದ ಕೂಸು, ನಿನ್ನನ್ನು ಅವಚಿಕೊಂಡು ಆರಾಧಿಸುತ್ತಾ ಬೆಳೆದ ಹುಡುಗಿ. ನೀನು ಅಂದ್ರೆ ಜೀವ, ನೀನು ಅಂದ್ರೆ ಗೌರವ. ಆದರೆ ಯಾವತ್ತಿಗೂ ನಿನ್ನ ಅಂಕೆಗೆ ಸಿಕ್ಕಿದ ಮಗುವಲ್ಲ ಅದು. ಕದನಕ್ಕೆ ಬೀಳುವ ಸಂದರ್ಭವೂ ಇದಲ್ಲ. ನೀನು ಯಾವುದನ್ನ ತೋರಿಸಿ ಅವಳನ್ನ ಹೆದರಿಸ ಬಯಸುತ್ತೀಯೋ, ಯಾವ ಮಂತ್ರಕ್ಕೆ ಅವಳನ್ನ ಮಣಿಸ ಬಯಸುತ್ತೀಯೋ ಅದನ್ನ ಅವಳ ನಕ್ಕು ಪಕ್ಕಕ್ಕೆ ತಳ್ಳಿ ಹೋಗಿಬಿಡಬಹುದು. ಈಗಾಗಲೇ ಶ್ರಾವಣಿಗೆ ನಿನ್ನ ಬಗ್ಗೆ ಅನುಮಾನ, ಆದರೆ ನಿನ್ನ ಬಗ್ಗೆ ಅಸಡ್ಡೆ ಮೂಡಿಲ್ಲ. ಎಷ್ಟಾದರೂ ಈ ಮನೆಯ ಆಪ್ತ ಬಂಧು ನೀನು, ಅವಳನ್ನ ಅವಚಿಕೊಂಡು ಬೆಳೆಸಿದ ಹಿರಿಯ. ಇದೆಲ್ಲ ಕಂದರ ಬೆಳೆದದ್ದು ತೀರಾ ಇತ್ತೀಚೆಗೆ, ಜಗನ್ ಕೊಲೆಯ ನಂತರ. ಮತ್ತೆ ಅವಳಿಗೆ ಹತ್ತಿರವಾಗುವುದು ಕಷ್ಟವಲ್ಲ. ನೀನೇ ಹೋಗು, ಮೊದಲಿನ ಪ್ರೀತಿಯಿಂದಲೇ ಮಾತಾಡ್ಸು. ಅದೇನೇ ಮಾಡಿದ್ರೂ ಪ್ರೀತಿಯಿಂದ ಮಾಡು. ಅವಳ ಮನಸ್ಸು ಕರಗಿದ್ರೆ, ಪ್ರೀತಿ ಮಿಡಿದರೆ 2 ಕೋಟಿ ರೂಪಾಯಿ ದೊಡ್ಡ ಮಾತಲ್ಲ.
ಅಂದಿದ್ದಳು ಮೃಣಾಲಿನಿ. ಗಿರಿಬಾಬು ಒಪ್ಪಿಕೊಂಡಿದ್ದ. ಕೆಳಮನೆಯಲ್ಲಿ ಅಮ್ಮ ಗಿರಿ ಅಂಕಲ್ನೊಂದಿಗೆ ಮಾತಾಡುತ್ತಾ ಕುಳಿತಿದ್ದನ್ನ ನೋಡಿಯೂ ನೋಡದಂತೆ ರಾತ್ರಿ ಮೆಟ್ಟಿಲು ಹತ್ತಿ ಬಂದು ತನ್ನ ಕೋಣೆ ಸೇರಿಕೊಂಡಿದ್ದಳು ಶ್ರಾವಣಿ. ಹೋಟೆಲ್ನಿಂದ ಹೊರಬಿದ್ದ ಮೇಲೆ ಶರ್ಮಿಳೆಯೊಂದಿಗೆ ಕಾರಿನಲ್ಲಿ ಅಷ್ಟು ದೂರದ ತನಕ ಬಂದರೂ ಒಂದೇ ಒಂದು ಮಾತು ಆಡಿರಲಿಲ್ಲ. ಪೂರ್ತಿ ಮನೆಯ ಬಾಗಿಲಿಗೆ ಬಂದು ಬಿಟ್ಟು ಹೋಗಿದ್ದಳು ಶರ್ಮಿಳಾ ಆಂಟಿ. ತೀರಾ ಹೋಗುವ ಮುನ್ನ ಗೇರ್ ಬದಲಾಯಿಸಿ ಕ್ಲಚ್ ತುಳಿದು ಇನ್ನೇನು ಮುಂದಕ್ಕೆ ಚಲಿಸಬೇಕು. ನಿನ್ ಜೊತೆ ನಾಳೆ ಮಾತಾಡ್ತೀನಿ ಶ್ರಾವಣಿ, ಅಲ್ಲಿ ತನಕ ಯಾವುದೇ ನಿರ್ಧಾರಕ್ಕೆ ಬರೋದು ಬೇಡ ಅಂದಿದ್ದಳು ಶರ್ಮಿಳಾ. ನಾಳೆಯ ತನಕದ ಮಾತು ಹಾಗಿರಲಿ, ಹೋಟೆಲಿನ ಅಂಗಳದಿಂದ ಕೊನೆಯ ಬಾರಿಗೆ ಶಿಶಿರ್ನನ್ನ ನೋಡಿ ಆಂಟಿಯ ಕಾರು ಹತ್ತುವ ಘಳಿಗೆಯಲ್ಲೇ ಅವಳು ನಿರ್ಧಾರಕ್ಕೆ ಬಂದಾಗಿತ್ತು. ಶಿಶಿರ ನನ್ನವನು. ಶರ್ಮಿಳಾ ಆಂಟಿ ಯಾವ ವಿಷಯ ಮನಸ್ಸಿನಲ್ಲಿ ಇಟ್ಟುಕೊಂಡು ಅದೆಲ್ಲವನ್ನೂ ಮಾತನಾಡಿದ್ದಳೋ ಅದ್ಯಾವುದೂ ತನಗೆ ಗೊತ್ತಿಲ್ಲದ್ದಲ್ಲ, ಅದು ಹೊಸತೂ ಅಲ್ಲ. ಇಷ್ಟಕ್ಕೂ ಅವರಿವರ ನಿರ್ಧಾರಗಳಿಗೆ ತಲೆದೂಗಲು ತಾನೇನು ಚಿಕ್ಕ ಹುಡುಗಿ ಅಲ್ಲ, ಪವರ್ ಟವರ್ಸ್ನ ಏಕೈಕ ಒಡತಿ. ನೆರವಾಗಿರಬಹುದು ಶರ್ಮಿಳಾ ಆಂಟಿ. ವ್ಯವಹಾರ ತೂಗಿಸುವ ವಿಷಯದಲ್ಲಿ ಪ್ರತಿ ಹೆಜ್ಜೆಯನ್ನು ಕೈ ಹಿಡಿದು ನಡೆಸಿರಲೂಬಹುದು. ಆದರೆ ಹೆಜ್ಜೆ ತನಗೂ ಇಡಲು ಬರುತ್ತದೆ. ಇಟ್ಟ ಹೆಜ್ಜೆಯ ಹೆಸರು ಶಿಶಿರ್ ಚಂದ್ರ. ಶಿಶಿರ ನನ್ನವನು. ಹಾಗಂತ ರಾತ್ರಿ ಮೆಟ್ಟಿಲೇರಿ ಬಂದು ಹಾಸಿಗೆಗೆ ಬೀಳುವಾಗಲೇ ಮತ್ತೊಮ್ಮೆ ತನಗತಾನೆ ಎಂಬಂತೆ ಹೇಳಿಕೊಂಡದ್ದಳಾದ್ದರಿಂದ ಆ ರಾತ್ರಿ ಅವಳೊಬ್ಬಳು ದಿವಿನಾಗಿಯೇ ನಿದ್ರೆ ಮಾಡಿದ್ದಳು. ಕೆಳಮನೆಯಲ್ಲಿ ಅಮ್ಮ ಗಿರಿ ಅಂಕಲ್ ಆಡಿಕೊಳ್ಳುವ ಮಾತುಗಳತ್ತ ಗಮನ ಕೊಡುವ ಸಹನೆಯೂ ಅವಳಿಗೆ ಇರಲಿಲ್ಲ. ಕಡೇ ಪಕ್ಷ ಕೋಣೆಯ ಕಿಟಕಿಯ ಆಚೆಗೆ ಎಂದಿನಂತೆ ಕಣ್ಣು ಚೆಲ್ಲಿ ಪಕ್ಕದ ಬಯಲಿನಲ್ಲಿ ಚಿರಂತ್ ಇದ್ದಾನ, ಕೆಲಸ ನಡೀತಾ ಇದೆಯಾ ಎಂಬುದನ್ನು ನೋಡುವ ಆಸಕ್ತಿಯೂ ಅವಳಲ್ಲಿ ಉಳಿದಿರಲಿಲ್ಲ. ಶಿಶಿರ ನನ್ನವನು ಹಾಗಂತ ಹೇಳಿಕೊಂಡೇ ಚಾದರ ಮೈಮೇಲೆ ಎಳೆದುಕೊಂಡವಳಿಗೆ ದಿವ್ಯ ನಿದ್ರೆ. ಬೆಳಗ್ಗೆ ಎಚ್ಚರವಾದ ಸ್ವಲ್ಪ ಹೊತ್ತಿಗೆ ತನ್ನ ಕೋಣೆಯ ಬಾಗಿಲನ್ನ ಯಾರೋ ಸಣ್ಣಗೆ ತಟ್ಟಿದ ಸದ್ದು ಕೇಳಿಸ್ತು. ಉಟ್ಟ ದಿರಿಸು ಸರಿ ಮಾಡಿಕೊಂಡು ಹಾಸಿಗೆಯಲ್ಲಿ ಎದ್ದು ಕುಳಿತು ಕಮೆನ್ ಅಂದಳು. ರಾತ್ರಿ ಒಳಗಿನಿಂದ ಚಿಲುಕ ಕೂಡ ಹಾಕಿಕೊಂಡಿರಲಿಲ್ಲ ಎಂಬುದು ನೆನಪಿಗೆ ಬಂದಿತ್ತು. ಆದರೆ ಹಾಗೆ ಎಷ್ಟೋ ಎಷ್ಟೋ ದಿನಗಳ ನಂತರ ಕೈಯಲ್ಲೊಂದು ಕಾಫಿ ಕಪ್ ಹಿಡಿದುಕೊಂಡು ವಿಶಾಲವಾಗಿ ನಗುತ್ತಾ, ಮಗಳೇ, ದೇವತೆಗಳು ಮಾತ್ರ ಕುಡಿಯುವಂತಹ ಕಾಫಿ ನಾನೇ ಮಾಡ್ತಂದಿದ್ದೀನಿ. I wish a great morning for you. ಒಂದು ಚಂದನೆ ಸ್ಮೈಲ್ ಬೀಸಾಕಿ ಈ ಕಾಫಿ ಕುಡಿದ್ಬಿಡು ಅನ್ನುತ್ತಾ ಹತ್ತಿರಕ್ಕೆ ನಡೆದು ಬಂದವನು ಗಿರಿ ಅಂಕಲ್.
ಶ್ರಾವಣಿಯ ಮುಖದಲ್ಲಿ ಚಿಕ್ಕದೊಂದು ಮಂದಹಾಸ ಅರಳಿ ಮರೆಯಾಯಿತು. ಗಿರಿ ಅಂಕಲ್ ನಿಜಕ್ಕೂ ದೇವತೆಗಳು ಕುಡಿಯುವಂತಹ ಕಾಫಿ ಮಾಡ್ಕೊಂಡು ಬಂದಿದ್ದ. ಮೊದಲಾಗಿದ್ರೆ ಅವನು ತನ್ನ ಮಂಚದ ಮೇಲೆ ತನ್ನ ಪಕ್ಕದಲ್ಲೇ ಕುಳಿತು ಕಾಫಿ ಕಪ್ಪು ಕೈಗಿಡ್ತಾ ಇದ್ದ. ಮೊದಲಾಗಿದ್ದರೆ ತಾನು ಗಿರಿ ಅಂಕಲ್ನ ಬೆನ್ನಿಗೆ ಆನಿಕೊಂಡೇ ಕುಳಿತು ಅದಿಷ್ಟು ಕಾಫಿ ಕುಡಿದು ದೇವತೆಯ ನಗು ನಗುತ್ತಿದ್ದಳು. ಮೊದಲಾಗಿದ್ದರೆ ಗಿರಿ ಅಂಕಲ್ ತನ್ನ ಬೆನ್ನ ಮೇಲೆ ನನ್ನನ್ನು ಉಪ್ಪಿನ ಮೂಟೆ ಮಾಡಿ ಕೂರಿಸಿಕೊಂಡು ಹೋಗಿ ಬಾತ್ರೂಮಿನ ಬಾಗಿಲಲ್ಲಿ ಇಳಿಸಿ ಬರ್ತಾ ಇದ್ದ. ಮೊದಲಾಗಿದ್ದರೆ ಗಿರಿ ಅಂಕಲ್ ತನ್ನ ಬ್ರಷ್ಗೆ ಇಷ್ಟೇ ಇಷ್ಟು ಪೇಸ್ಟ್ ಹಾಕಿಕೊಟ್ಟು ಫಳ್ಳನೆ ನಗ್ತಾ ಇದ್ದ. ಈಗಲೂ ನಗ್ತಾ ಇದ್ದಾನೆ, ಆದರೆ ದೂರ ನಿಂತಿದ್ದಾನೆ. ಅವತ್ತಿನಂತೆಯೇ ಮಗಳೇ ಅನ್ನುತ್ತಿದ್ದಾನೆ. ಆದರೆ ಕಣ್ಣಲ್ಲಿ ಮೊದಲಿನ ವಾತ್ಸಲ್ಯ ಎಳೆದುಕೊಂಡು ಬರಲಾರ. ಆತನನ್ನ ತನ್ನದೇ ಮಂಚದ ಮೇಲೆ ಕೂರಿಸಿಕೊಂಡು ಬೆನ್ನಿಗೆ ಒರಗಿ ಕುಳಿತು ಮಾಡಿ ತಂದ ಕಾಫಿಯನ್ನ ಇಷ್ಟದಿಂದ ಕುಡಿಯುವ ದೃಶ್ಯವಿದೆಯಲ್ಲ, ತಾನದನ್ನ ಈಗ ಇಮ್ಯಾಜಿನ್ ಕೂಡ ಮಾಡಿಕೊಳ್ಳಲಾರಳು. ಯಾಕೆ, ಏನಾಗಿ ಹೋಯಿತು ಈ ಅಂತರ? ಅದು ಎಲ್ಲಿಂದ ಬೆಳೆದು ಬಿಡ್ತು? ತಾನು ದೊಡ್ಡವಳಾಗಿಬಿಟ್ಟಳ? ಇಲ್ಲ, ಅಂಕಲ್ ಚಿಕ್ಕವನಾಗ್ಬಿಟ್ಟ. ಕೂತ್ಕೊಳ್ಳಿ ಅಂಕಲ್ ಅಂದವಳೆ ಮಂಚದ ಎದುರಿಗಿದ್ದ ಕುರ್ಚಿಯೊಂದರ ಕಡೆಗೆ ಕಣ್ಣು ತೋರಿಸಿ ತಾನು ಮಂಚವಿಳಿದು ಅದರ ಎದುರಿಗಿದ್ದ ಇನ್ನೊಂದು ಕುರ್ಚಿಯ ಮೇಲೆ ಕುಳಿತು ಕಾಫಿ ಕಪ್ಪು ಕೈಗೆತ್ತಿಕೊಂಡ್ಳು. ಅಲ್ಲಿಗೆ ಹುಡುಗಿ ಇಬ್ಬರ ಮಧ್ಯೆ ಒಂದು ಸ್ಪಷ್ಟ ಗೆರೆ ಗೀಚಿದ್ದಾಳೆ ಎಂಬುದು ಗಿರಿಬಾಬುವಿಗೆ ನಿಚ್ಚಳವಾಗಿ ಹೋಯಿತು. ಆಫೀಸು ವ್ಯವಹಾರ ಹೇಗಿದೆಯಮ್ಮ ಅಂತ ಕೇಳುವ ಮೂಲಕ ದುಡ್ಡಿನ ವಿಷಯಕ್ಕೆ ಬರೋಣವಾ ಅಂತ ಚಿಕ್ಕದೊಂದು ಪ್ರಯತ್ನ ಮಾಡದ ಗಿರಿಬಾಬು, ಇನ್ನೊಂದು ವರ್ಷ ಯಾವ ಟೆಂಡರ್ ಹಿಡಿಯೋದಕ್ಕೂ ಪ್ರಯತ್ನ ಮಾಡಬೇಡಿ. ಹಳೆಯ ಜನ, ಹಳೆಯ ಟ್ರಿಕ್ಕುಗಳು ಯಾವುದೂ ಉಳಿದಿಲ್ಲ ಫೀಲ್ಡ್ನಲ್ಲಿ. ನಿಮಗೆ ಗೊತ್ತಿದೆಯೋ ಇಲ್ವೋ, ಹೊಸ ಟೈಕೂನ್ ಹುಟ್ಕೊಳ್ತಾ ಇದ್ದಾನೆ. ಹೆಸರು ಶಿಶಿರ್ ಚಂದ್ರ. ಇನ್ಮೇಲೆ ಕಾಂಟ್ರಾಕ್ಟ್ ಬಿಸ್ನೆಸ್ಸು ತುಂಬ ರಿಸ್ಕು. ಮಾತು ಮುಗಿಯಿತು ಎಂಬಂತೆ ಕಾಫಿ ಕಪ್ಪು ಕೆಳಗಿಟ್ಟಳು. ಗಿರಿಬಾಬು ಪೆಚ್ಚಾಗಿದ್ದ. ಶಿಶಿರ್ ಚಂದ್ರ ಕಾಂಟ್ರಾಕ್ಟ್ ಪ್ರಪಂಚದಲ್ಲಿ ಹೊಸ ಉಲ್ಕೆಯಂತೆ ಮೇಲೇಳುತ್ತಿದ್ದಾನೆ ಅಂತ ಅವನಿಗೂ ಗೊತ್ತು. ಶ್ರಾವಣಿ ಮತ್ತು ಶಿಶಿರ್ ಚಂದ್ರ ಹೆಚ್ಚು ಕಡಿಮೆ ಪ್ರತಿನಿತ್ಯ ಭೇಟಿಯಾಗುತ್ತಿದ್ದಾರೆ ಎಂಬುದು ಗೊತ್ತು. ಶಿಶಿರ್ ಚಂದ್ರನ ವ್ಯವಹಾರವನ್ನು, ಶ್ರಾವಣಿಯ ಕೋಟ್ಯಾಂತರಗಳ ವಹಿವಾಟನ್ನು ಬುಡಮೇಲು ಮಾಡಲು ತಾನು ಮತ್ತು ಚಿರಂತ್ ಮಾಡಿದ ಪ್ರಯತ್ನಗಳೆಲ್ಲ ಸಾಲಾಗಿ ಸೋತು ಮಲಗಿವೆ ಎಂಬುದು ತನಗೆ ಗೊತ್ತು. ತನಗೆ ಇವೆಲ್ಲವೂ ಗೊತ್ತು ಎಂಬುದು ಈ ಹುಡುಗಿಗೆ ಗೊತ್ತಾಗ್ಬಿಟ್ಟಿದ್ಯಾ? ಮುಖ್ಯವಾಗಿ ತನ್ನ ಚಿರಂತ್ನ ಸ್ನೇಹ ಮತ್ತು ಕಾರ್ಯಾಚರಣೆ. ಎದುರಿಗೆ ಕುಳಿತ ಗಿರಿಬಾಬು ತೆರಪಿಲ್ಲದೆ ಯೋಚನೆ ಮಾಡ್ತಾ ಇದ್ದ. ಬೆಳ್ಳ ಬೆಳಗಿನ ತಂಪನೆಯ ಮೂಡ್ನಲ್ಲಿ ಶ್ರಾವಣಿಯನ್ನ ಓಲೈಸಿ ಮಾತನಾಡಿ ತುಂಬಾ ಸೂಕ್ಷ್ಮವಾಗಿ ಹಣದ ಪ್ರಸ್ತಾಪ ಮಾಡಬೇಕೆಂದುಕೊಂಡು ಬಂದಿದ್ದವನಿಗೆ ಕಾಫಿ ಬಟ್ಟಲು ಕೆಳಗಿಡುವ ಮುನ್ನವೇ ಶ್ರಾವಣಿಯ ಬಾಯಲ್ಲಿ ಟೆಂಡರ್ಗಳ ಪ್ರಸ್ತಾಪ ಕೇಳಿ ದಿಕ್ಕು ತೋಚದಂತಾಗಿತ್ತು. ಆದರೂ ಗಿರಿಬಾಬು ಚೇತರಿಸಿಕೊಂಡ.
ಯಾಕೋ ಈ ಕಾಂಟ್ರಾಕ್ಟು, ಈ ಟೆಂಡರ್ಗಳ ಲೋಕವೇ ಬೇಡ ಅನ್ಸ್ಬಿಟ್ಟಿದೆ ಮಗಳೇ. ಬೆಂಗಳೂರಿನಿಂದಲೇ ದೂರ ಹೋಗ್ಬಿಡ್ಬೇಕು ಅಂದ್ಕೊಳ್ತೀನಿ. ನೀನೊಬ್ಬಳು ಹೀಗೆ ಜೀವದ ಜೀವವಾಗಿ ಇರದೆ ಹೋಗಿದ್ರೆ ಯಾವತ್ತೋ ಹೊರಟು ಹೋಗಿರ್ತಾ ಇದ್ದೆ. ನನಗೇನು ಮನೆನ ಮಕ್ಕಳ ಇದ್ರೆ ಈ ಊರು, ಎದ್ದರೆ ಮತ್ತೊಂದೂರು. ಆದರೆ ನಿನ್ನನ್ನು ಬಿಟ್ಟು ಇರಲಾರದು ಅನ್ನುತ್ತೆ ಜೀವ. ಮೃಣ ಕೂಡ ಅದೇ ಅಂತಾಳೆ, ಶ್ರಾವಣಿಯೊಬ್ಳೆ ಹೇಗಿರ್ತಾಳೋ ಅಂತ. ದನಿಯಲ್ಲಿ ವೇದಾಂತ, ತ್ಯಾಗ ತುಳುಕುತ್ತಿದ್ದವು. ಶ್ರಾವಣಿಯ ಮುಖದಲ್ಲಿ ನಗೆ ಕಾಣಿಸಿಕೊಂಡ ತಕ್ಷಣ ಗಿರಿಬಾಬು ಸುಮ್ಮನಾದ. ಹೇಗಿರೋದೇನ್ ಬಂತು ಅಂಕಲ್, ಅಪ್ಪ ಹೋದ್ಮೇಲೂ ನಾವೆಲ್ಲ ಬದುಕಿಲ್ವಾ? ಪ್ರತಿ ತಾಯಿನೂ ತಾನು ಸತ್ತೋದ್ರೆ ಮಕ್ಕಳು ಹೇಗೆ ಬದುಕ್ತಾರೋ ಅಂತಲೇ ಯೋಚನೆ ಮಾಡ್ತಿರ್ತಾಳೆ. ಬದುಕು ಅನ್ನೋದು ಎಲ್ಲರಿಗೂ ಒಂದು ದಾರಿ ತೋರ್ಸತ್ತೆ. ನಾನು ಒಬ್ಬಂಟಿ ಅನ್ನೋ ಭಾವನೆನ ಯಾವತ್ತೋ ದೂರ ಮಾಡಿಬಿಟ್ಟಿದ್ದೀನಿ. ಅಂದ್ಹಾಗೆ ಬೆಂಗಳೂರಿನಿಂದ ದೂರಕ್ಕೆ ಹೋಗ್ಬಿಡ್ತೀನಿ ಅಂತಿದ್ರಲ್ಲ, ಎಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ರಿ? ಸಹಜ ದನಿಯಲ್ಲಿ ಕೇಳಿದ್ದಳು. ತಕ್ಷಣ ಗಿರಿಬಾಬುಗೆ ಒಂದು ಆಸರೆ ದೊರೆತಂತಾಯಿತು. ನಿಂಗೆ ಗೊತ್ತಲ್ಲ ಮಗಳೇ, ನನಗೆ ಊಟಿಲಿ ಇಬ್ರು ಮೂರು ಜನ ತುಂಬಾ ಬೇಕಾಗಿರೋ ಫ್ರೆಂಡ್ಸ್ ಇದ್ದಾರೆ. ತಲಾ ಒಂದಿಷ್ಟು ದುಡ್ಡು ಹಾಕಿ ದೊಡ್ಡದೊಂದು ಹೋಟೆಲ್ ಮಾಡೋಣ ಅಂತ ಮಾತಾಡ್ಕೊಂಡಿದೀವಿ. ಅಷ್ಟಕ್ಕೂ ಅದನ್ನ ನಾನು ಮಾಡಿದ್ರು ನೀನೇ ಮಾಡೋದಾಗುತ್ತೆ. ನನಗೇನು ಮಕ್ಕಳ ಮರೀನ? ಮಗಳು ಅಂದ್ರು ನೀನೇ, ತಾಯಿ ಅಂದ್ರು ನೀನೇ. ನಾಳೆ ಹೋಟೆಲ್ ಪ್ರವರ್ಧಮಾನಕ್ಕೆ ಬಂದ್ಮೇಲೆ ಅದು ನಿನಗೇ ಆಗುತ್ತೆ. ಬದುಕಿರೋ ತನಕ ಇರ್ತೀನಿ, ನಿಂತು ನೋಡ್ಕೋತೀನಿ. ನೀನು ಮೃಣ ಬೇಕು ಅನ್ನಿಸ್ದಾಗ ಬರ್ತಾ ಇರಿ. ನನ್ನ ಹೆಸರಿನಲ್ಲಿ ಇರುತ್ತದಾದ್ರೂ ಅದು ನಿನ್ನ ಹೋಟೆಲ್ಲೇ. ಬೇಕಾದ್ರೆ ಹೋಟೆಲ್ಗೆ ನಿನ್ನ ಹೆಸರೇ ಇಟ್ಟರಾಯ್ತು. ನಾಳೆ ನಾನು ಕಣ್ಣು ಮುಚ್ಕೊಂಡ್ಮೇಲೆ ನನ್ನ ಹಕ್ಕಿನ ಭಾಗ ನಿನಗೆ ಸೇರಬೇಕು ಅಂತ ವಿಲ್ ಮಾಡಿ ಇಡ್ತೀನಿ. ಹಾಗಂತ ನನ್ನ ಪಾರ್ಟ್ನರ್ಸ್ಗೂ ಹೇಳಿರ್ತೀನಿ. ಏನಂತ್ಯ? ಗಿರಿಬಾಬು ತನ್ನ ಸಡಗರವನ್ನೆಲ್ಲ ಅದುಮಿಟ್ಟುಕೊಂಡು ಮಾತನಾಡಿದನಾದರೂ ಶಬ್ದಗಳಲ್ಲಿದ್ದ ಆಸೆಯನ್ನ ಆತ ಮರೆ ಮಾಡಲು ಆಗಲಿಲ್ಲ. ಗಿರಿ ಅಂಕಲ್, ಅಪ್ಪನ ವಿಷಯ ನಿಮಗೆ ಗೊತ್ತೇ ಇದೆ. ಆ ವಿಷಯದಲ್ಲಿ ನಾನು ಅಪ್ಪನ ಮಗಳೇ. ಯಾವುದನ್ನು ಪಾರ್ಟ್ನರ್ಶಿಪ್ ಮೇಲೆ ಮಾಡಿಕೊಡ್ದು ಅನ್ನೋ ಜಾಯಮಾನ ನಂದು. ಅಷ್ಟೆಲ್ಲ ಮಾತು, ವಿಲ್ ಬರ್ದಿಡೋದು, ನೀವು ಸತ್ತ ಮೇಲೆ ನಾನದನ್ನು ತಗೊಳ್ಳೋದು, ಅದೆಲ್ಲ ಯಾಕೆ? ಊಟಿಲಿ ಜಮೀನ್ ನೋಡಿದೀರಾ? ಹೇಳಿ, ಎಷ್ಟಾಗತ್ತೆ? ಆತ್ಮೀಯ ದನಿಯಲ್ಲೇ ಕೇಳಿದಳು. ಗಿರಿಬಾಬುವಿನ ಕಣ್ಣು 1000 ಕ್ಯಾಂಡಲಿನ ಬಲ್ಬ್ ಹೊಳೆದಂತೆ ಹೊಳೆದವು. ಇದ್ದಕ್ಕಿದ್ದಂತೆ ಶ್ರಾವಣಿ ಮೊದಲಿನ ಅಮಾಯಕತೆಯನ್ನೇ ಪ್ರದರ್ಶಿಸುತ್ತಿದ್ದಾಳೆ. ಪವರ್ ಟವರ್ಸ್ನ ನೀರಿನ್ನು ಪೂರ್ತಿಯಾಗಿ ಮೈಗಂಟಿಲ್ಲ. ಕೇಳಬೇಕೆಂದಿದ್ದು ಅಂದುಕೊಂಡು ಬಂದದ್ದು 2 ಕೋಟಿ. ಊಟಿಯಲ್ಲಿ ಯಾವ ದಿಕ್ಕಿಗೆ ಜಾಗ ಸಿಗಬಹುದು ಅಂತ ಕೂಡ ತನಗೆ ಗೊತ್ತಿಲ್ಲ. ದುಡ್ಡು ಕೇಳೋದಷ್ಟೇ ಉದ್ದೇಶವಾಗಿತ್ತು. ಈಗ ತಾನೇ ಕೇಳುತ್ತಿದ್ದಾಳೆ, ಎಷ್ಟು ಬೇಕು, ಎಷ್ಟು ಕೇಳಲಿ? ಯಮವೇಗದಲ್ಲಿ ಯೋಚನೆ ಮಾಡಿದ ಗಿರಿಬಾಬು ದನಿಯ ಏರಿಳಿತಗಳು ತನ್ನ ಮನಸ್ಸನ್ನ ಬಯಲು ಮಾಡುತ್ತಿವೆ ಎಂಬುದನ್ನು ಗಮನಿಸದೆ, ಎಲ್ಲ ಸೇರಿ ಸರಿಯಾಗಿ ಕಟ್ಟಿದ್ರೆ 6 ಕೋಟಿ ಆಗಬಹುದು ಅಂದುಬಿಟ್ಟ. ಶ್ರಾವಣಿ ಸಣ್ಣಗೆ ನಕ್ಕಳು. ಗಿರಿಬಾಬುವಿಗೂ ಅಪ್ಪ ಜಗನ್ಮೋಹನ್ ರಾವ್ಗೂ ಇದೇ ವ್ಯತ್ಯಾಸ. ಆತ ಯಾವತ್ತೂ ಒಂದು ಪ್ರಾಜೆಕ್ಟ್ನ ಬಗ್ಗೆ ಹೀಗೆ ಮಾತನಾಡ್ದವನಲ್ಲ. ಊಟಿಯಲ್ಲಿ ಒಂದು ನೀಲಗಿರಿ ತೈಲದ ಬಾಟಲಿ ಖರೀದಿಸಬೇಕೆಂದುಕೊಂಡ್ರೂ ಅದನ್ನೊಂದು ವ್ಯವಸ್ಥಿತ ವ್ಯಾಪಾರದಂತೆ ಮಾಡಿ ಮುಗಿಸುತ್ತಿದ್ದ ನಿಷ್ಣಾತ. ಗಿರಿಬಾಬುವಿಗೆ ಬದುಕುಗಳೊಂದಿಗೆ ಮನಸ್ಸುಗಳೊಂದಿಗೆ ಆಡಿ ಗೊತ್ತೇ ಹೊರತು ವ್ಯಾವಹಾರಿಕವಾದ ಕನಸುಗಳೊಂದಿಗೆ ಆಡಿ ಗೊತ್ತಿಲ್ಲ. ಊಟಿಯಲ್ಲಿ 6 ಕೋಟಿ ಹಾಕಿ ದೊಡ್ಡ ಹೋಟೆಲ್ ಏನು ಕಟ್ಟಕ್ಕಾಗಲ್ಲ. ಅಲ್ಲಿ ನೆಲ ಬಂಗಾರಕ್ಕಿಂತ ದುಬಾರಿ. ಒಂದ್ಸಲ ನೀವೇ ಹೋಗ್ಬನ್ನಿ. ಬೇಕಾದ್ರೆ 2 ದಿನದ ಮಟ್ಟಿಗೆ ಅಮ್ಮನನ್ನು ಕರ್ಕೊಂಡು ಹೋಗ್ಬನ್ನಿ. ಸರಿಯಾದ ಎತ್ತರದಲ್ಲಿ ಇರುವಂತಹ ಜಾಗ ಹುಡುಕಿ. ಇಡೀ ಪ್ರಾಜೆಕ್ಟಿಗೆ 10 ಕೋಟಿ ರೂಪಾಯಿ ಆದರೂ ತೊಂದರೆ ಇಲ್ಲ. ದುಡ್ಡು ಹಾಕೋಕೆ ನಾನು ಸಿದ್ಧ ಇದ್ದೀನಿ. ಆಸ್ತಿ ನನ್ನ ಹೆಸರ ಮೇಲೆ ಇರುತ್ತೆ. ನೀವೇ ಹೇಳಿದ ಹಾಗೆ ನೀವು ಬದುಕಿರೋಷ್ಟು ದಿನ ಅದರ ಉಸ್ತುವಾರಿಕೆ ನಿಮಗೆ ಇರಲಿ. ಏನಂತೀರಿ? ಗಿರಿಬಾಬು ಬೆಚ್ಚ ಬಿದ್ದ. ಹೀಗಿದ್ದ ಹಾಳೆ ಹಾಗೆ ತಿರುಗಿಸಿ ಇಟ್ಟುಬಿಟ್ಟಿದ್ದಳು ಶ್ರಾವಣಿ. ಅವಳ ದನಿ, ಶಬ್ದ, ಅದರ ಹಿಂದಿನ ಭಾವ ಎಲ್ಲವೂ ಸ್ಪಷ್ಟವಿದ್ದವು. ಕಟ್ಟೋದಾದ್ರೆ ಊಟಿಯಲ್ಲಿ ಸೊಗಸಾದ ಹೋಟೆಲನ್ನೇ ಕಟ್ಟು, ನೀನೇ ನಿಂತು ಕಟ್ಸು, ಎಷ್ಟು ಖರ್ಚಾದ್ರೂ ಅಡ್ಡಿ ಇಲ್ಲ, ಪಾಲುದಾರಿಕೆಯ ಮಾತೇ ಬೇಡ. ಎಲ್ಲ ಮುಗಿದ ಮೇಲೆ ನೀನು ಹೊಸ ಹೋಟೆಲಿನ ಮ್ಯಾನೇಜರ್ ಆಗಿರ್ತೀಯ, ನಾನು ಒಡತಿ. ಶ್ರಾವಣಿ ಇಷ್ಟು ವ್ಯವಸ್ಥಿತ ವ್ಯಾಪಾರಿಯಾಗಿ ಬೆಳೆದಿರಬಹುದು ಎಂದು ತನಗೆ ಖಂಡಿತ ಅನಿಸಿರಲಿಲ್ಲ. ಇವಳೊಂದಿಗೆ ಇನ್ನು ತುಂಬಾ ಟ್ರಿಕ್ಕಿಯಾಗಿ ಸೌಜನ್ಯದಿಂದ ಮಾತನಾಡಿ ಉಪಯೋಗವಿಲ್ಲ. ನೇರವಾಗಿ ವಿಷಯಕ್ಕೆ ಬರಬೇಕು. ಎಷ್ಟೇ ಒಬ್ಬಂಟಿ ಆದರೂ ನನಗೂ ನನ್ನದು ಅಂತ ಒಂದು ಆಸ್ತಿ ಪಾಸ್ತಿ ಇರಬೇಕು ಅನ್ನೋ ಆಸೆ ಇರಲ್ವಾ ಮಗಳೇ? ಎಷ್ಟು ದಿನ ಅಂತ ಇನ್ನೊಬ್ಬರ ಕೆಲಸ ಮಾಡಿಕೊಂಡು ಇನ್ನೊಬ್ಬರ ನೆರಳಲ್ಲಿ ಜೀವನ ಮಾಡ್ಕೊಂಡಿರ್ಲಿ? ಇವತ್ತಿನ ತನಕ ನಾನು ಮಾಡಿದ್ದೆಲ್ಲವೂ ಮತ್ತೊಬ್ಬರಿಗೆ ಮಾಡಿದ್ದೇ ಆಗ ಹೋಯಿತು. ಗಿರಿಬಾಬು ಮಾತು ಎಳೆಯತೊಡಗಿದ. ನೇರವಾಗಿ ವಿಷಯಕ್ಕೆ ಬನ್ನಿ ಅಂಕಲ್, ನನಗೂ ಹೊರಕ್ಕೆ ಹೊರಡೋ ಹೊತ್ತು ಅಂದುಬಿಟ್ಟಳು. ಅದನ್ನೇ ನಾನು ಹೇಳ್ತಾ ಇರೋದು. ಇಷ್ಟು ದಿನ ಈ ಮನೆ, ಮೃಣಾಲಿನಿ, ನೀನು, ನಿಮ್ಮ ಸ್ವಾಸ್ಥ್ಯ, ನಿಮ್ಮ ನೆಮ್ಮದಿ ಇದನ್ನ ನೋಡ್ಕೊಂಡಿದ್ದೀನಿ. ಒಂದು ದೊಡ್ಡ ಆಪತ್ತಿನಿಂದ ಮೃಣಾಲಿನಿನ ಬಚಾವ್ ಮಾಡಿದ್ದೀನಿ. ಅದಕ್ಕೆ ಅಂತ ಅಲ್ಲದಿದ್ರು ಇಷ್ಟು ದಿವಸದ ಪ್ರೀತಿ ವಿಶ್ವಾಸಕ್ಕೆ ಬದಲಾಗಿ ನಾನೇನು ಕೇಳಲೇಬಾರ್ದಾ ಅಂದ ಗಿರಿಬಾಬು. ಹಾಗಾದರೆ ಗಿರಿಬಾಬು ಪ್ರೀತಿ ಮತ್ತು ವಿಶ್ವಾಸಕ್ಕೆ ದುಡ್ಡು ಕೇಳ್ತಾ ಇದ್ದಾನ? ಕೇಳೋಣ.